ಬರಗಾಲದಿಂದ ಸತ್ತರು ಅವನಿಗೆ ಪರಿಹಾರ ಕೊಡದಂತ ಸರ್ಕಾರಗಳು ಇವತ್ತು ನಮ್ಮನ್ನು ಆಳ್ತಾ ಇದ್ದೀವಿ ಬಂಧುಗಳೇ. ಇವತ್ತಿನ ದಿನ ಸೊನ್ನೆ ಡ್ಯಾಮಿಗೆ ನೀರು ಬಂದು ಬಿದ್ದಿದ್ದಾವೆ. ಆ ನೀರು ನಮಗೆ ಬರಬೇಕು, ಗಾಣಗಾಪುರ ಬ್ರಿಡ್ಜಿಗೆ ಬರಬೇಕು, ಘತ್ತರಗಿ ಬ್ರಿಡ್ಜಿಗೆ ಬರಬೇಕು. ಯಾವಾಗ ಹೊರಸನ್ ಸ್ವಾಮಿ? ಬರೇ ಬರ್ತವೆ ಬರ್ತವೆ ಅಂದ್ರೆ ಸತ್ತ ಮೇಲೆ ನೀರು ಕೊಟ್ರೆ ಅದಕ್ಕೆ ಬರ್ತದ? ಇವತ್ತು ರೈತರ ದನಕರುಗಳು ಸಾಯ್ತಾ ಇದ್ದಾವೆ ನೀರಿಲ್ಲದೆ. ಇವತ್ತು ಸತ್ತ ಮೇಲೆ ನೀರು ಹರಿಸಿದ್ರೆ ಪ್ರಯೋಜನ ಇಲ್ಲ. ಈ ಬದುಕುವುದರೊಳಗಾಗಿ ಸ್ವಲ್ಪ ನೀರು ಹಾಕ್ರಿ ಅಂತಕ್ಕಂಥದ್ದು ಇವತ್ತಿನ ಹೋರಾಟದ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಮಾಡ್ತಾ ಇದ್ದೇವೆ. ಬಂಧುಗಳೇ, ರೈತ ಬರೀ ಹೋರಾಟ ಮಾಡೋದು, ಹೋರಾಟ ಮಾಡೋದು, ಹೋರಾಟ ಮಾಡಿ ಸಾಯುವ ಪರಿಸ್ಥಿತಿ ಇವತ್ತು ಬಂದೊದಗಿದೆ. ಯಾವುದಕ್ಕಾಗಿ ಹೋರಾಟ ಮಾಡಬೇಕು? ಕುಡಿಯಲು ನೀರಿಗಾಗಿ ಹೋರಾಟ ಮಾಡಬೇಕು, ಕರೆಂಟ್ಗಾಗಿ ಹೋರಾಟ ಮಾಡಬೇಕು, ಬೆಲೆ ನಿಗದಿಗಾಗಿ ಹೋರಾಟ ಮಾಡಬೇಕು. ಹಲವಾರು ಕಷ್ಟಗಳಲ್ಲಿ ಬರೀ ಹೋರಾಟ ಮಾಡುವುದೇ ರೈತರ ಜೀವನ ಆದ್ರೆ ಬದುಕುವುದು ಹೇಗೆ? ರೈತ ಬದುಕಲ್ಲದ್ರೆ ಸಾಯುವ ಪರಿಸ್ಥಿತಿ ಸರ್ಕಾರಗಳು ತಂದು ಒದಗಿಸ್ತಾ ಇವೆ. ನಾನು ಸರ್ಕಾರಕ್ಕೊಂದು ಸಂದೇಶ ಕೊಡ್ಲಕ್ ಬಯಸ್ತೇನೆ. ಏನಾದ್ರೂ ನೀವು ಗಾಣಗಾಪುರ ಬ್ಯಾರೇಜು, ಘತ್ತರಗಿ ಬ್ಯಾರೇಜ್ ನೀರು ಹರಿಸದೇ ಇದ್ರೆ ಬರುವ ಎಲೆಕ್ಷನ್ ಅಲ್ಲಿ ನಾವು ಬಹಿಷ್ಕಾರ ಹಾಕ್ತೀವಿ, ಚುನಾವಣೆ ಬಹಿಷ್ಕಾರ ಹಾಕ್ತೀವಿ ಅಂತಕ್ಕಂಥದ್ದು ಇವತ್ತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಭೀಮಾ ನದಿಯ ದಡದಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿ ಹಳ್ಳಿಯ ಜನ ನೀರು ಬರದೇ ಹೋಗಿದ್ರೆ ನಾವು ಚುನಾವಣೆ ಬಹಿಷ್ಕಾರ ಮಾಡ್ತೀವಿ, ನಿಮಗೆ ಧಿಕ್ಕಾರ ಹೇಳ್ತೀವಿ, ನಮ್ಮ ಹಳ್ಳಿಗೆ ಬರ್ಕೊಡ್ಲಾರ್ದಂಗೆ ನೋಡ್ಕೋತೀವಿ ಅಂತಕ್ಕಂಥದ್ದು ನಾನು ಹೇಳಕ್ಕೆ ಬಯಸ್ತೀನಿ. ಕೂಡಲೇ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಎಚ್ಚೆತ್ತುಕೊಂಡು ಭೀಮಾ ನದಿಗೆ ನೀರು ಹರಿಸಬೇಕು.